ಸುದೀಪಣ್ಣ ಬರ್ಬೇಕಿತ್ತು, ಆದ್ರೆ ಅವರಿಗೆ ಇನ್ವೆ ಇನ್ವೈಟ್ ಮಾಡಿಲ್ಲ ಸ್ವಾಮಿಯರು. ನಮ್ಮ ರಾಜನಹಳ್ಳಿ ಸ್ವಾಮಿಯರು, ಪ್ರಸನ್ನಾನಂದಪುರಿ ಸ್ವಾಮಿಯರು ನಮ್ಮ ಕಿಚ್ಚ ಸು ಅಭಿನಯ ಚಕ್ರವರ್ತಿ ಬಾದ್ಶಾ ಕಿಚ್ಚ ಸುದೀಪ್ ಅಣ್ಣರಿಗೆ ಇನ್ವೈಟ್ ಮಾಡಿಲ್ಲ ಅಂತೆ. ಅವರಿಗೆ ಬರೋ ಇಷ್ಟ ಇತ್ತು ನಮ್ಮ ಅಣ್ಣಗೆ, ಸುದೀಪ್ ಅಣ್ಣಗೆ. ಆದ್ರೆ ಇವರು ಸ್ವಾಮಿಯರು ನಮ್ಮ ಸಾ ಕಿಚ್ಚ ಸುದೀಪ್ ಅಣ್ಣಗೆ ಇನ್ವೈಟ್ ಮಾಡಿಲ್ಲ. ಇದು ಎರಡು ಮಾತು ಮುಗಿಸಿ.
ನಮ್ಮ ಅಣ್ಣವರು ಬರ್ಬೇಕಾಯ್ತು, ಬಂದಿಲ್ಲ. ಜೈ ಕಿಚ್ಚ ಬಾಸ್ಕೆ, ಜೈ ಕಿಚ್ಚ ಬಾಸ್ಕೆ.
ಸುದೀಪ್ ಅವರು ಬರ್ತಾ ಇದ್ರು, ಖುಷಿ ಆಗೋದೆಲ್ಲ ಅಭಿಮಾನಿಗಳಿಗೆ, ಕಿಚ್ಚನ ಅಭಿಮಾನಿಗಳಿಗೆ ಖುಷಿ ಆಗೋದು. ಈ ವರ್ಷ ವರ್ಷ ಒಂದು ಎರಡು ವರ್ಷ ಆಯ್ತು ಸುದೀಪ್ ಅವರು ಬರ್ತಾ ಇಲ್ಲ. ಹುಡ್ರುಗಳಿಗೆಲ್ಲ, ನಮ್ಮ ಫ್ಯಾನ್ಗಳಿಗೆಲ್ಲ ಎಲ್ಲ ತೊಂದರೆ ಆಗ್ಬಿಟ್ಟತಿ. ಅವ್ರು ಯಾರು ಖುಷಿ ಪಡ್ತಾ ಇಲ್ಲ. ನಾವು ಅದಕ್ಕೆ ಬಾವುಟ ತಗೊಂಡೆಲ್ಲ ಈಗ ಜಾತ್ರೆ ತೇರು ಹೆಂಗೆ ಹೋಗತ್ತೆ ಹಂಗ ಬಾವುಟ ಎಲ್ಲ ನಾವು ಇದು ಮಾಡ್ತಾ ಇದ್ವಿ, ಮೆರವಣಿಗೆ ಮಾಡ್ತಾ ಇದಾವಿ. ನಮಗೆ ವರ್ಷ ವರ್ಷ ನಮ್ಮ ಸುದೀಪ್ ಬರ್ತಿದ್ರು, ನಮಗೆ ಭಾಳ ಹೆಮ್ಮೆ ಅಂತ ಆಗೋದು. ನಮಗೆ ಈ ವರ್ಷ ಏನು ಮಾಡಿಸ್ಬೇಕು ಅಂತ ಏನು ಅನ್ಸ್ತಾ ಇಲ್ಲ. ಹಂಗಾಗಿ ನಾವು ಬಾಟ ತಗೊಂಡು ಎಲ್ಲ ಇಲ್ಲೆಲ್ಲ ಸುತ್ತಮುತ್ತ ನಾವೆಲ್ಲ ಬೈಕ್ನ ತಗೊಂಡು ಹೋಗೋದು, ಮೆರವಣಿಗೆ ಮಾಡೋದು ಮಾಡಾಕತ್ತಾವಿ. ಅಂದ್ರೆ ನಮಗೆ ಸ್ವಲ್ಪ ಅವ್ನು ಬಂದದ್ಕ ನಮಗೆ ಭಾರಿ ಫೀಲ್ ಫೀಲಿಂಗ್ ಆದಂಗೆ ಆಗೈತಿ. ಹಂಗಾಗಿ ಹಾಂ ಸುದೀಪ್ ಬರೋದಕ್ಕೆ ನಮ್ಗೆ ಫೀಲಿಂಗ್ ಆದಂಗೆ ಐತಿ.
ಅಂದ್ರೆ ಸುದೀಪ್ ಬರ್ಲಿಕ್ಕೆ ಒಂಥರ ದುಃಖ ಅನ್ಸೈತೆ.
ನಾವು ಏನು ಮಾಡಂಗೆ ಅನ್ಸಕ್ವಲ್ದು, ಏನಿಲ್ಲ ಮಠ ಏನೋ ಒಂಥರ ಒಂಥರ ಇದು ಅನ್ಸಕತೈತಿ.
ದುಃಖ ಅನ್ಸೈತಾ?
ಹಾಂ ಹಂಗಾಗಿ ಏನು ಅನಿಸ್ತಾ ಇಲ್ಲ.
ಹ್ಮ್ ಹ್ಮ್. ಮತ್ತೆ Siddaramaiah ಅವರೆಲ್ಲ ಬಂದಾರಲ್ಲ.
ಅವರೆಲ್ಲ ಬಂದಾರ, ಅವ್ರ ಪಾಡಿಗೆ ಬರ್ತಾರ ಹೋಗ್ತಾರ. ನಮಗೇನು ನಮ್ಮ ನಮ್ಮ ಅಭಿಮಾನಿ, ನಮ್ಮ ಸುದೀಪ, ನಮ್ಮ Kiccha Sudeep ಅಭಿಮಾನಿ ಇದ್ದಿದ್ರೆ ಸ್ವಲ್ಪ ಏನೋ ಖುಷಿ ಅಭಿಮಾನಿಗಳಿಗೆ, ಹುಡ್ರಿಗೆ. ಹಂಗಾಗಿ ಸ್ವಲ್ಪ ಏನಿಲ್ಲ, ಎಲ್ಲ ಹುಡ್ರು ಬರಲಿ ಬರಲಿ ಅಂತಂದು ಬಯಸಾಕತ್ತಾರೆ. ಬಟ್ ಸುದೀಪ್ ಬರ್ತಾ ಇಲ್ಲ ಅಂದ್ರೆ ನಮಗೆ ಭಾಳ ಸ್ವಲ್ಪ ಒಂದು ಇದಾಗ್ತಾ ಇದೆ. ಹಂಗಾಗಿ ನಾವು ಏನಿಲ್ಲ, ಸ್ವಲ್ಪ ಬಾವುಟ ಗೀಟ ತಗೊಂಡು ಹೆಂಗಂಗ ಮತ್ತೇನು ಬಿಡಕ್ಕೆ ಬನ್ಸಲ್ಲ. ನೆಕ್ಸ್ಟ್ ಟೈಮ್ ನಾವು ಬರಲಿ ಅಂತಂದು ಭಾವಿಸ್ತೇವೆ ನಮ್ಮ Kiccha Sudeep ಅವರಿಗೆ. ಅವರು ಬರ್ಬೇಕಂತ ನಾವು ಸ್ವಲ್ಪ ತುಂಬ
ಅಂದ್ರೆ ಸ್ವಾಮೀಜಿ ಏನು ಆಹ್ವಾನ ಕೊಟ್ಟಿಲ್ಲ ಅಂತಲ್ಲ.
ಅವ್ರು ಸ್ವಾಮೀಜಿ ಏನು ಗೊತ್ತಿಲ್ಲ, ಅವರು ಅಭಿಮಾನಿಗಳು ಏನೋ ಸ್ವಲ್ಪ ನಾವು ಹೇಳ್ಬೇಕು ಅವರಿಗೆ.
ಹ್ಮ್. ಅದೇ ಮುಂದೆ
ಮುಂದಿನ ಸಲಿಗೆ ಒಟ್ಟು ಬರೋ ಏನು ಅವಶ್ಯಕತೆ ಮಾಡ್ಬೇಕಂತ ನಮ್ಮ ಅಭಿಮಾನಿಗಳು ಅದಾರ.
ಹ್ಮ್. ಮತ್ತೆ ಏನ್ ಕೇಳ್ಕೊಂತೀರಿ ಮುಂದೆ ಸ್ವಾಮೀಜಿ?
ಸ್ವಾಮಿಗೆ ಹೇಳ್ಬೇಕು ಎಲ್ಲರೂ.
ಹ್ಮ್.
ಹೋದ್ಸಲ ಬರ್ಲಿದ್ದಕ್ಕೆಲ್ಲ ಚೇರು ಪಾರು ತಗೊಂಡು ಎಲ್ಲ ಇದನ್ನ ಮಾಡಿ ಅಂದ್ರೆ ನಾವು ಈ ಸಲ ಬರ್ತಾ ಅಂತ ಬಂದ್ವಿ ಅಂದರೂ ಬರ್ತಾ ಇಲ್ಲ ನಮ್ಮ ಕಿಚ್ಚ. ಅವರಿಗೆ ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಮುಂದಿನ ಸಲಿಗೆ ಬರ್ಬೇಕಂತ ಸ್ವಲ್ಪ ಅವಶ್ಯಕತೆ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸ್ವಾಮಿಯರಿಗೆ ಹೇಳಿ ಸ್ವಲ್ಪ ಹೇಳಿಸ್ಬೇಕಂತ ನಮ್ಮದು ಅಭಿಪ್ರಾಯನೇ.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಕಿರಣ್ ಅಂತ, ಅನಗವಾಡಿ.